ಕೆಲವು ಸರ್ತಿ ಹುಡುಗರಿಗೆ ಇದೊಂಥರ ಮ್ಯಾಟರ್ ಆಫ್ ಪ್ರೈಡ್, ಅಂದರೆ ಅವರ ಈಗೋಗೆ ಒಂದು ಸಂಬಂಧಿಸಿದ ಒಂದು ವಿಷಯ. ನಾನು ಇಷ್ಟೆಲ್ಲ ಓದಿದ್ದೀನಿ, ನನಗಿಷ್ಟು ಸಂಬಳ ಬರ್ತಾ ಇದೆ, ನಾನೆಲ್ಲ ಸೆಟ್ಲ್ ಆಗಿದ್ದೀನಿ, ಅಂಥದ್ರಲ್ಲಿ ಈ ಥರ ಯಾಕೆ ಆಗಬೇಕು, ಈ ಹುಡುಗಿರು ಯಾಕೆ ನನಗೆ ಬೇಡ ಅನ್ಬಾರ್ದು ಅಂತಾರೆ. ಡಾಕ್ಟ್ರೇ, ನನಗಿನ್ನು 3 ತಿಂಗಳಿಗೆ ಮದುವೆ, ನನಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೋಬೇಕು ಅಂತ. ಇನ್ನೊಬ್ಬರು ಪೇಷಂಟ್ ಹೇಳಿದ್ರು, ಡಾಕ್ಟ್ರೇ ನೆಕ್ಸ್ಟ್ ಮಂತ್ ಎಂಗೇಜ್ಮೆಂಟ್ ಇದೆ, ನಾನು ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೋಬೇಕು. ಮ್ಯಾರೇಜ್ಗೂ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ಗೂ ಬಹಳ ನಿಕಟವಾದ ಒಂದು ಸಂಬಂಧ. ನಮಗೆ ಬರೋ ಪೇಷಂಟ್ಸಲ್ಲಿ ಸಾಕಷ್ಟು ಜನ ಮದುವೆ ಮನಸ್ಸಲ್ಲಿಟ್ಟುಕೊಂಡೇ ಬರ್ತಾರೆ. ಆ ದೃಷ್ಟಿಯಿಂದ ಈ ಪ್ರಶ್ನೆಗಳನ್ನು ಉತ್ತರ ಕೊಡೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಚರ್ಮರೋಗ ತಜ್ಞ, ಕೂದಲು ಕಸಿ ತಜ್ಞ, Venkat Center for Skin ENT and Plastic Surgery, Vijayanagara, Banashankari, Cunningham Road, Bangalore. ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ಈಗಿನ ದಿನಗಳಲ್ಲೂ ಕೂಡ 70ರಿಂದ 80% ಅರೇಂಜ್ ಮ್ಯಾರೇಜಸ್ ಆಗುತ್ತೆ. ಆಗ ಹುಡುಗನ ಕೆಲಸ, ಹುಡುಗನ ಅನುಕೂಲ, ಅವನ ರೂಪ, ಇವುಗಳೆಲ್ಲ ಮುಖ್ಯ ಆಗ್ತಾ ಇದೆ. ಸಮಾಜ ಬದಲಾವಣೆ ಆಗಿದೆ. ಹಿಂದೆ ಹೆಣ್ಮಕ್ಳಿಗೆ ಮಾತ್ರ ಇದನ್ನೆಲ್ಲ ನೋಡ್ತಾ ಇದ್ರು, ಆದರೆ ಈಗ ಹುಡುಗರಿಗೂ ಇದನ್ನು ನೋಡ್ತಾರೆ. ಆ ದೃಷ್ಟಿಯಿಂದ ಕೂದಲು ಚೆನ್ನಾಗಿರೋದು ಒಂದು ಬಹಳ ಮುಖ್ಯವಾದ ಸಂಗತಿಯಾಗಿದೆ. ಇಲ್ಲಿ ಒಂದು ವಿಷಯ ಹೇಳಬೇಕು ಅಂತಂತಂದರೆ, ಸಾಕಷ್ಟು ಜನ ಹುಡುಗರಿಗೆ ಚೆನ್ನಾಗಿ ಕೆಲಸ ಇರುತ್ತೆ, ಚೆನ್ನಾಗಿ ಓದಿರ್ತಾರೆ, ಅಮೆರಿಕ, ಇಂಗ್ಲೆಂಡು ಎಲ್ಲ ಕಡೆ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಅವ್ರಿಗೆ ಕೂದಲು ಕಡಿಮೆ ಆಗಿದೆ, ಬೋಳಾಗ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೆ ಮದುವೆ ಆಗಲ್ಲ. ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದರೆ, ಈಚೆಗೆ ಒಬ್ಬರನ್ನ ನೋಡಿ ನಾವು ಆಡ್ಕೋಬಾರ್ದು, ಅವ್ರಿಗೆ ಅವಮಾನ ಮಾಡಬಾರ್ದು, ದಪ್ಪಕ್ಕಿರೋರನ್ನ ದಪ್ಪ ಇದೆ ಅಂತ ಹೇಳಬಾರ್ದು, ಕಪ್ಪಗಿರೋರನ್ನ ಕಪ್ಪಗಿರೋದು ಇದೆ ಅಂತ ಹೇಳಬಾರ್ದು, ಈ ಥರ ಎಲ್ಲ ಬಾಡಿ ಶೇಮಿಂಗ್ ವಿರುದ್ಧವಾಗಿ ಸಾಕಷ್ಟು ಮಾತುಕತೆಗಳೆಲ್ಲ ಬರುತ್ತೆ. ಆದರೆ ಕೂದಲು ವಿಷಯವಾಗಿ ಯಾರೂ ಬರೋದೇ ಇಲ್ಲ. ಕೂದಲು ಕಮ್ಮಿ ಇರೋರಿಗೆ ಇವತ್ತಿಗೂ ಕೂಡ ಅವ್ರಿಗೆ ಅವಮಾನ ಆಗೋ ಹಾಗೆ, ಅವ್ರಿಗೆ ಬೇಜಾರಾಗೋ ಹಾಗೆ, ಅವ್ರಿಗೆ ಮನಸ್ಸಿಗೆ ಘಾಸಿ ಆಗೋ ಹಾಗೆ ಮಾತಾಡೋದನ್ನು ಯಾರೂ ನಿಲ್ಲಿಸಿಲ್ಲ. ಅದ್ರ ಬಗ್ಗೆ ಜಾಸ್ತಿ ಸುದ್ದಿನೂ ಇಲ್ಲ. ಇದು ಒಂದು ದುರ್ದೈವದ ಸಂಗತಿ. ಈಗ ಒಂದು ಸಾಮಾನ್ಯವಾದ ಪ್ರಶ್ನೆ, ಕೂದಲು ಬೀಳ್ತಾ ಇರೋ ಹುಡುಗ 23, 24, 26 ಈ ವಯಸ್ಸಿನವರು ಅಥವಾ ಇನ್ನೂ ಜಾಸ್ತಿ ಇರೋರು ಮದುವೆ ಪ್ಲ್ಯಾನ್ ಇದ್ದರೆ ಯಾವಾಗ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೋಬೇಕು? ಈಗ ಒಂದು ಎಲ್ರಿಗೂ ಗೊತ್ತಿರೋ ವಿಷಯ ಅಂದರೆ, ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಂಡ್ಮೇಲೆ ಕೂದಲು ಬರೋಕ್ಕೆ 9ರಿಂದ 10 ತಿಂಗಳು ಆ್ಯಾವರೇಜಾಗಿ ಬೇಕು. ಹಾಗಾಗಿ ಯಾರೇ ಟ್ರಾನ್ಸ್ಪ್ಲಾಂಟೇಷನ್ ಪ್ಲ್ಯಾನ್ ಮಾಡೋರು ಒಂದು ವರ್ಷಕ್ಕೆ ಮುಂಚೆನೇ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದ್ರ ಬಗ್ಗೆ ಓದಿ, ಅದ್ರ ಬಗ್ಗೆ ತಿಳ್ಕೊಂಡು, ಡಾಕ್ಟ್ರನ್ನ ಸಂಪರ್ಕಿಸಿ, ಅವ್ರು ಹೇಳಿದ್ದನ್ನು ಕೇಳಿ, ಅದನ್ನು ಯೋಚನೆ ಮಾಡಿ, ಪ್ಲ್ಯಾನ್ ಮಾಡಿ, ದುಡ್ಡೆಲ್ಲ ಹೊಂದಿಸಿ ಸರ್ಜರಿ ಮಾಡ್ಕೋಬೇಕಾದ್ರೆ ಒಂದು 2 ತಿಂಗಳು ಬೇಕು. ಹಾಗಾಗಿ ಒಂದು ವರ್ಷ ಮುಂಚೆನೇ ಯೋಚನೆ ಮಾಡಿ. ಇನ್ನು 4 ತಿಂಗಳಿಗೆ ಮದುವೆ ಇದೆ ಹಾಗೆಲ್ಲ ಬರ್ಕೂಡ್ದು, ಅದು ಮಾಡೋಕ್ಕಾಗಲ್ಲ. ಇನ್ನು ಕೆಲವು ಸತಿ ಎಂಗೇಜ್ಮೆಂಟಿಗೆ ಬರ್ತಾರೆ. ಆಗ ಎಂಗೇಜ್ಮೆಂಟ್ ದೃಷ್ಟಿಯಿಂದ ಪರವಾಗಿಲ್ಲ, ಎಂಗೇಜ್ಮೆಂಟ್ ಆದಮೇಲೆ ಮದುವೆಗೆ ಸಾಕಷ್ಟು ಅಂತರ ಇರಬೇಕು, ಗ್ಯಾಪ್ ಇರಬೇಕು, ಅದು ಮನಸ್ಸಲ್ಲಿ ಇಟ್ಕೊಳ್ಬೇಕು. ನನಗೆ ಒಂದು ಸ್ವಲ್ಪ ಕೆಲವು ವರ್ಷಗಳ ಹಿಂದೆ ಒಂದು ರಿಕ್ವೆಸ್ಟ್ ಬಂತು. ಮದುವೆ ಆಗೋ ಹುಡುಗಿ ಹುಡುಗನ್ನ ಕರ್ಕೊಂಡು ಬಂದು, ನನಗೆ ಇನ್ನೊಂದು 3 ವಾರಕ್ಕೆ ಮದುವೆ ಈ ಹುಡುಗನ ಜೊತೆ, ಇವನಿಗೆ ಲಾಂಗ್ hair transplantation ಮಾಡಿ ಮದುವೆ ದಿವಸ ಕೂದಲಿರೋ ಹಾಗೆ ಕಾಣಿಸ್ಲಿ. ಇಲ್ಲಿ ಎರಡು ವಿಷಯ, ಲಾಂಗ್ hair transplantation ಮಾಡ್ಬೋದು, ಅದು ಕೂದಲು ಉದ್ದಕ್ಕೆ ಕಾಣಿಸುತ್ತೆ, ಒಂದು 2 ವಾರ ಆದಮೇಲೆ ಬಿದ್ದು ಹೋಗುತ್ತೆ. ಸೊ ಏನೇ ಮಾಡಿದ್ರು ಒಂದು 8-10 ದಿವಸ ಮುಂಚೆ ಮಾಡಬೇಕು ಮದುವೆಗೆ. ಆದರೆ ಆ ಟೈಮಲ್ಲಿ ಸರ್ಜರಿ ಮಾಡೋದು ಸರಿಯೇ? ಅದು ಇನ್ನೊಂದು ಪ್ರಶ್ನೆ. ಸರ್ಜರಿ ಅಂತಂದರೆ ಕೆಲವು ಅಡಚಣೆಗಳಾಗಬಹುದು. ಸಿಂಪಲ್ಲಾಗಿ ಹೇಳಬೇಕಂದ್ರೆ ಆ್ಯಂಟಿಬಯೋಟಿಕ್ ತೊಗೋಬೇಕು, ಪೇಯ್ನ್ ಕಿಲ್ಲರ್ ತೊಗೋಬೇಕು, ಅದರಿಂದ ಒಂದು ಅಸಿಡಿಟಿ ಆಗ್ಬೋದು. ಮದುವೆ ಟೈಮ್ನಲ್ಲಿ ಅದೇ ಸಾಕು. ಯಾವುದೇ ಒಂದು ಟ್ಯಾಬ್ಲೆಟ್ಗೆ ಅಲರ್ಜಿ ಆಗ್ಬೋದು, ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಸ್ವೆಲ್ಲಿಂಗ್ ಬರುತ್ತೆ ಇಲ್ಲಿ, ಹೀಗೆ ಸಣ್ಣ ಪುಟ್ಟದಾಗುತ್ತೆ. ಬಾಕಿ ಟೈಮಲ್ಲಿ ಅದು ಮುಖ್ಯ ಆಗಲ್ಲ. ಆದರೆ ಮದುವೆ ಇರ್ಬೇಕಾದ್ರೆ ಇವೆಲ್ಲ ಆದರೆ ತುಂಬ ಟೆನ್ಷನ್ ಆಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ನಾವು ಮದುವೆ ಒಂದು 5 ದಿವಸ ಒಂದು ವಾರ ಇರ್ಬೇಕಾದ್ರೆ ಸರ್ಜರಿಗಳನ್ನು ಮಾಡಲ್ಲ. ಇನ್ನೊಂದು ಪ್ರಶ್ನೆ, ಮಾಡಿಸ್ಕೊಂಡ್ಮೇಲೆ ಹೇಗಿರುತ್ತೆ, ಅದು ಮದುವೆಗೆ ಪರವಾಗಿಲ್ವೇ? ನಿಮಗೆ ಗೊತ್ತಿರೋ ಹಾಗೆ ನಾವು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದ ಮೇಲೆ FUE ಮಾಡಿಸ್ಕೊಂಡ್ರೆ ಡೋನರ್ ಏರಿಯಾದಲ್ಲಿ ಮಾರನೇ ದಿವಸನೇ ಡ್ರೈ ಆಗಿಬಿಡುತ್ತೆ.
ಅದು ಸಹಜವಾಗಿ ಕಾಣಿಸುತ್ತೆ. ಆದರೆ ಮುಂಭಾಗದಲ್ಲಿ ಕೂದಲು ಚಿಕ್ಕ ಚಿಕ್ಕದಾಗಿರುತ್ತೆ, ಅದು ಹತ್ತಿರ ಬಂದಾಗ ಅದು ಕಾಣಿಸುತ್ತೆ, 2 ವಾರದ ನಂತರ ಬೀಳುತ್ತೆ. ಸೊ ಅದು ಮದುವೆ ಟೈಮ್ನಲ್ಲಿ ಜನಗಳಿಗೆ ಇದೇನೋ ಒಂಥರ ಇದೆಯಲ್ಲ ಅಂತ ಅನ್ಸೇ ಅನಿಸುತ್ತೆ. ಹಾಗಾಗಿ ಆ ಕಾರಣಕ್ಕೋಸ್ಕರ ಅದನ್ನು ಮಾಡೋಕ್ಕಾಗಲ್ಲ. ಸೊ ಇದನ್ನೆಲ್ಲನೂ ನೀವು ಮುಂಚೆನೇ ಪ್ಲ್ಯಾನ್ ಮಾಡಬೇಕು, ಕಡೆಗಳಿಗೆನಲ್ಲಿ ಇಟ್ಕೋಬಾರ್ದು. ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಔಷಧಿಗಳನ್ನು ತಗೊಳ್ಳೋದು. ಫಿನಾಸ್ಟರೈಡ್ ತಗೊಳ್ಳೋಕ್ಕೆ ಜನ ಹೆದರ್ಕೊಳ್ತಾರೆ. ಮದುವೆ ಆ ಸಮಯದಲ್ಲಿ, ನಂತರ ಹನಿಮೂನಲ್ಲಿ ಫಿನಾಸ್ಟರೈಡ್ ತೊಗೊಂಡ್ರೆ ಸೆಕ್ಷುವಲ್ ಸೈಡ್ ಎಫೆಕ್ಟ್ಸ್ ಬರುತ್ತಾ, ಇಂಪೋರ್ಟೆನ್ಸ್ ತರಹ ಬರುತ್ತಾ? ಇದನ್ನು ನಾವು ಹೇಳಬೇಕು ಅಂತಂದರೆ ಅಂಥದ್ದೇನೂ ಆಗೋದಿಲ್ಲ, ಸಾಕಷ್ಟು ಅದಕ್ಕೆ ಎವಿಡೆನ್ಸ್ ಇದೆ. ಆದರೆ ಇದು ಸೈಕಲಾಜಿಕಲ್ ಇಶ್ಯೂ ಕೂಡ. ಮಾನಸಿಕವಾದ ಒತ್ತಡ ಬಿದ್ದರೆ ಆ ಸೈಡ್ ಎಫೆಕ್ಟ್ ಆಗೋ ಸಾಧ್ಯತೆ ಜಾಸ್ತಿ. ಅದಕ್ಕೆ ನಾವು ನೋಸೆಬೋ ಫೆನಾಮಿನನ್ ಅಂತ ಹೇಳ್ತೀವಿ. ಹಾಗಾಗಿ ಪೇಷಂಟ್ಗೆ ಆ ಟೈಮ್ನಲ್ಲಿ ಮನಸ್ಸಿನಲ್ಲಿ ಆ ತರಹ ಸೈಡ್ ಎಫೆಕ್ಟ್ ಬಗ್ಗೆ ಗಾಬರಿ, ಆತಂಕ ಇದ್ದರೆ ಆ ಔಷಧಿ ಕೂಡ ನಾವು ಕೊಡೋಕ್ಕಾಗಲ್ಲ. ಆಗ ನಾವು ಮಿನಾಕ್ಸಿಡಲ್, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಥ ಟ್ರೀಟ್ಮೆಂಟ್ ಕೊಟ್ಟೆ ನಾವು ಮಾಡಬೇಕು. ನೆಕ್ಸ್ಟು ಇನ್ನೊಂದು ಒಂದು ವಿಚಿತ್ರವಾದ ಸಂಗತಿ ಆಗುತ್ತೆ. ಕೆಲವರು ವಿಗ್ ಹಾಕ್ಕೊಂಡ್ಬಿಟ್ಟಿರ್ತಾರೆ, ಹೇರ್ ವೀವಿಂಗ್ ಈ ಥರ ಎಲ್ಲ ಮಾಡಿಸ್ಕೊಂಡಿರ್ತಾರೆ. ಅವ್ರಿಗೇನು ಮಾಡೋದು ಮದುವೆ ಟೈಮ್ನಲ್ಲಿ? ಅವ್ರಿಗೆ ನಾನು ವಿಗ್ ಹಾಕ್ಕೊಂಡಿರೋದು ಮದುವೆ ನಂತರ ಗೊತ್ತಾಗ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಮನಸ್ಸಿಗೆ ಆತಂಕ. ಅದು ನಿಜ ಕೂಡ. ನಾನೇ ನನ್ನ ಅನುಭವದಲ್ಲಿ ಸಾಕಷ್ಟು ಹುಡುಗರು ವಿಗ್ ಹಾಕ್ಕೊಂಡು ಅದನ್ನು ಹುಡುಗಿಗೆ ತಿಳಿಸ್ದೆ, ಮದುವೆ ನಂತರ ಆಕೆಗೆ ಅದು ಗೊತ್ತಾಗಿ ಡೈವರ್ಸ್ ಆಗಿರೋ ಕೂಡ ಸಂಗತಿಗಳು ಬೇಕಾದಷ್ಟಿದೆ. ಆದ್ದರಿಂದ ಇದರಲ್ಲಿ ಮುಚ್ಚುಮರೆ ಯಾರೂ ಮಾಡಿಕೂಡ್ದು, ಇರೋದನ್ನು ಇದ್ದಿದ್ದ ಹಾಗೆ ಹೇಳಬೇಕು. ಆದರೆ ವಿಗ್ ಹಾಕ್ಕೊಂಡಿರ್ಬೇಕಾದ್ರೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಬೋದಾ? ವಿಗ್ ಹಾಕ್ಕೊಂಡಾಗ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋದಕ್ಕೆ ಆಗಲ್ಲ. ವಿಗ್ ತೆಗಿಲೇಬೇಕು, ಪರ್ಟಿಕ್ಯುಲರ್ಲಿ ಮೊದಲನೇ ವಾರ. ಏಕೆ ಅಂತಂದರೆ ಆ ಟೈಮ್ನಲ್ಲಿ ಕೂದಲಿಗೆ ನಾವು ನೀರು ಹಾಕ್ತಾ ಇರಬೇಕು, ಡ್ರೈನ್ ಆಗದೆ ಇರೋ ನೋಡ್ಕೋಬೇಕು, ಹೀಟ್ ಆಗದೆ ಇರೋ ಹಾಗೆ ನೋಡ್ಕೋಬೇಕು. ಸೊ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ 2 ವಾರದ ತನಕ ವಿಗ್ ಹಾಕ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆಮೇಲೂ ಕೂಡ ಕೂದಲು ಬೆಳೀತಿರ್ಬೇಕಾದ್ರೆ ನೀವು ಪದೇ ಪದೇ ಮಿನಾಕ್ಸಿಡಿಲ್ ಹಚ್ಚಬೇಕು ಬೆಳಗ್ಗೆ ರಾತ್ರಿ. ವಿಗ್ ಹಾಕ್ಕೊಂಡಿದ್ರೆ ಕಡಿತ ಬರ್ಬೋದು. ಆದ್ದರಿಂದ ವಿಗ್ಗನ್ನು ಕೂಡ ಪ್ಲ್ಯಾನ್ ಮಾಡಬೇಕು. ಮದುವೆಗೆ ಮುಂಚೆನೇ ವಿಗ್ ತೆಗೆದುಬಿಟ್ಟು ಹೇರ್ ಕಂಪ್ಲೀಟ್ ಟ್ರಿಮ್ ಮಾಡಿ, ಆ ಟೈಮ್ನಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ ಅನ್ನೋದಾದರೆ ಒಂದು ಕ್ಯಾಪ್ ಹಾಕ್ಕೊಳ್ಬೋದು. ಇಲ್ಲ ನಾನು ತಿರುಪತಿಗೆ ಹೋಗಿದ್ದೆ ಅಂತಲೋ ಧರ್ಮಸ್ಥಳ ಹೋಗಿದ್ದೆ ಅಂತಲೋ ಅಲ್ಲಿ ಮುಡಿ ಕೊಟ್ಟೆ ಅಂತ ಏನಾದ್ರು ಹೇಳ್ಕೊಂಡು ಮಾಡಬೇಕು. ಆದರೆ ಈ ವಿಷಯನ ಮುಚ್ಚೋಮೆ ಮಾತ್ರ ಖಂಡಿತ ಮಾಡಿಕೊಡ್ದು, ಇರೋದು ಇದ್ದ ಹಾಗೆ ವಿಷಯ ಹುಡುಗಿಗೆ ಹೇಳಬೇಕು. ಇಲ್ಲಿ ಇನ್ನೂ ಒಂದು ವಿಷಯ ಹೇಳ್ತೀನಿ. ಕೆಲವು ಸರ್ತಿ ಹುಡುಗರಿಗೆ ಇದೊಂಥರ ಮ್ಯಾಟರ್ ಆಫ್ ಪ್ರೈಡ್, ಅಂದರೆ ಅವರ ಈಗೋಗೆ ಒಂದು ಸಂಬಂಧಿಸಿದ ಒಂದು ವಿಷಯ. ನಾನು ಇಷ್ಟೆಲ್ಲ ಓದಿದ್ದೀನಿ, ನನಗಿಷ್ಟು ಸಂಬಳ ಬರ್ತಾ ಇದೆ, ನಾನೆಲ್ಲ ಸೆಟ್ಲ್ ಆಗಿದ್ದೀನಿ, ಅಂಥದ್ರಲ್ಲಿ ಈ ಥರ ಯಾಕೆ ಆಗಬೇಕು, ಈ ಹುಡುಗಿರು ಯಾಕೆ ನನಗೆ ಬೇಡ ಅನ್ಬಾರ್ದು ಅಂತಾರೆ. ನಾನು ಮಾಡಿಸ್ಕೊಳ್ಳೋದೇ ಇಲ್ಲ ಟ್ರಾನ್ಸ್ಪ್ಲಾಂಟೇಷನ್. ಇಲ್ಲೊಂದು ವಿಷಯ ಹೇಳ್ತೀನಿ, ಫನ್ನಿ ಸ್ಟೋರಿ. ತುಂಬ ಹಿಂದೆ ಒಬ್ಬ ತಾಯಿ ಮಗನ ಕರ್ಕೊಂಬಂದರು. ಹುಡುಗ ಸ್ಟೇಜ್ 6 ಬಾಲ್ಡ್ನೆಸ್ ಕೊಟ್ಟೋಗಿದ್ದ, ಕ್ಯಾಪ್ ಹಾಕ್ಕೊಂಡಿದ್ದ. ಅವನಿಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೊಳ್ಳೋಕೆ ಇಷ್ಟವಿಲ್ಲ. ಹುಡುಗಿ ಒಪ್ಕೊಳ್ಳೋದಾದ್ರೆ ನಾನಿರೋ ಹಾಗೆ ಒಪ್ಕೊಳ್ಳಿ, ಆಕೆಗೋಸ್ಕರ ನಾನು ಯಾಕೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೋಬೇಕು? ಹುಡುಗನ ತಾಯಿ ಹೇಳಿದ್ರು, ಡಾಕ್ಟ್ರೇ ಹಾಗೇ ಆಗಲಿ, ಆದರೆ ಇವನೇನು ಮಾಡ್ತಾರೆ ಅಂದರೆ, ಎಲ್ಲರೂ ಹುಡುಗಿನ ನೋಡೋಕ್ಕೆ ಹೋದಾಗ ಫಸ್ಟ್ ಏನು ಮಾಡ್ತಾನೆ, ಹೋಗ್ಬಿಟ್ಟು ಕ್ಯಾಪ್ ತೆಗೆದ್ಬಿಟ್ಟು, ನೋಡಮ್ಮ ನನಗೆ ಹೀಗಾಗಿದೆ ತಲೆ, ಇದು ಒಪ್ಪಿಗೆ ಆದರೆ ಮುಂದೆ ಮಾತಾಡೋಣ, ಇಲ್ಲದ್ರೆ ಮಾತಾಡೋದು ಬೇಡ, ಹಿಂಗೆ ಹೇಳ್ಬಿಡ್ತಾನೆ. ಅಲ್ಲಿಗೆ ಮಾತುಕತೆ ಎಲ್ಲ ಬಿದ್ದು ಹೋಗುತ್ತೆ ಅಂತ. ಕಡೆಗೆ ಅವನು ಎಲ್ಲ ಡಿಸ್ಕಸ್ ಮಾಡಿದ್ಮೇಲೆ ಟ್ರಾನ್ಸ್ಪ್ಲಾಂಟೇಷನಿಗೆ ಒಪ್ಕೊಂಡ. ಒಂದು ತಿಂಗಳು ನಂತರ ಮಾಡಿಸ್ಕೋತೀನಿ ಅಂತ. ಆಮೇಲೆ ಒಂದು ದಿವಸ ಬಂದ ಹುಡುಗ, ಬಂದ್ಬಿಟ್ಟು, ಡಾಕ್ಟ್ರೇ ನನಗೆ ಟ್ರಾನ್ಸ್ಪ್ಲಾಂಟೇಷನ್ ಬೇಡ. ಯಾಕಪ್ಪ? ನನಗೆ ಬೋಳಿದ್ರೂ ಪರವಾಗಿಲ್ಲ ಅಂತ ಒಪ್ಕೊಳ್ಳೋ ಹುಡುಗಿನೇ ಸಿಕ್ಬಿಟ್ಲು ನನಗೆ, ಅದಕ್ಕೆ ನಾನು ಟ್ರಾನ್ಸ್ಪ್ಲಾಂಟೇಷನ್ ಬೇಡ. ಸೊ ಇದು ಒಂದು ಆ್ಯಟಿಟ್ಯೂಡ್ ಪ್ರಾಬ್ಲಮ್ ಕೂಡ ಆಗತ್ತೆ. ಅವರವರ ಮಾನಸಿಕ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನಾವು ಟ್ರೀಟ್ಮೆಂಟ್ನ ಕೊಡಬೇಕಾಗತ್ತೆ. ಸೊ ಹೀಗೆ ಮದುವೆಗೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೆಗಳು ಬರುತ್ತೆ. ಇದನ್ನು ನಾವು ಪೇಷಂಟ್ಗಳ ಜೊತೆ ಡೀಟೇಲಾಗಿ ಡಿಸ್ಕಸ್ ಮಾಡಬೇಕು, ಸರಿಯಾಗಿ ಪ್ಲ್ಯಾನ್ ಮಾಡಬೇಕು. ಅದಕ್ಕೆ ಮುಖ್ಯವಾಗಿ ಬಾಲ್ಡ್ನೆಸ್ಸು ಅಥವಾ ಹೇರ್ ಲಾಸ್ ಆಗ್ತಿರೋ ಪೇಷಂಟ್ಗಳು ಪ್ರಾರಂಭದಲ್ಲೇ ಔಷಧಿ ತಗೊಂಡು ಇದ್ರ ಬಗ್ಗೆ ಪೂರ್ತಿ ತಿಳ್ಕೊಬೇಕು. ಆಗ ಅವ್ರಿಗೆ ಇದನ್ನೆಲ್ಲ ಪ್ಲ್ಯಾನ್ ಮಾಡೋದು ಸುಲಭ ಆಗುತ್ತೆ. ವರ್ಷಗಟ್ಟಲೆ ಏನೂ ಮಾಡದೆ ಕಡೆಗೆ ಇದ್ದಕ್ಕಿದ್ದಾಗೆ ಒಂದು ದಿವಸ ಯಾರೋ ಹುಡುಗಿ ಬೇಡ ಅಂದ್ಲುಬಿಟ್ಟು ಬೇಜಾರು ಮಾಡಿಕೊಂಡು ನಾನು ಮಾಡಿಸ್ಕೋತೀನಿ ಅಂತ ಬಂದಾಗ ಪ್ಲಾನಿಂಗ್ ಎಲ್ಲ ಸ್ವಲ್ಪ ಕಷ್ಟ. ಆದ್ದರಿಂದ ಎಲ್ರಿಗೂ ನಾನು ಕೊಡೋ ಸಲಹೆ ಇಷ್ಟೇ, ಹೇರ್ ಲಾಸ್ ಆಗ್ತಿದ್ದ ಹಾಗೆ ಪ್ರಾರಂಭದಲ್ಲೇ ಚಿಕಿತ್ಸೆ ತಗೊಳ್ಳಿ. ಚಿಕಿತ್ಸೆನ ಕಂಟಿನ್ಯೂ ಮಾಡಬೇಡಿ, ಮಾಡಿ ಪದೇ ಪದೇ ಬಿಡಬೇಡಿ, ಮಧ್ಯೆ ಮಧ್ಯೆ ಗ್ಯಾಪ್ ಕೊಡಬೇಡಿ.
ಟ್ರಾನ್ಸ್ಪ್ಲಾಂಟೇಷನ್ ಅಡ್ವೈಸ್ ಮಾಡಿದಾಗ ಸರಿಯಾಗಿ ಒಂದು ವರ್ಷ ಮುಂಚೆನೇ ಪ್ಲ್ಯಾನ್ ಮಾಡಿ, ಆತರಾತ್ರವಾಗಿ ಡಿಸಿಷನ್ ತೊಗೊಳ್ಬೇಡಿ. ಟ್ರಾನ್ಸ್ಪ್ಲಾಂಟೇಷನ್ ಜೊತೆಗೆ ಮೆಡಿಸಿನ್ಸು, PRP ಇದೆಲ್ಲ ತೊಗೊಳ್ಳಿ, ಇರೋ ಕೂದಲು ಉಳಿಸ್ಕೊಳ್ಳಿ. ಈಗ ಹಿಂದೆ ಇದ್ದಿದ್ದಕ್ಕಿಂತ ಎಲ್ಲದಕ್ಕಿಂತ ಉತ್ತಮವಾಗಿರೋ ಔಷಧಿಗಳು, ಟ್ರಾನ್ಸ್ಪ್ಲಾಂಟೇಷನ್ನು ಇವೆಲ್ಲ ನಮ್ಮಲ್ಲಿದೆ. ಎಂಥ ಪರಿಸ್ಥಿತಿನಲ್ಲೂ ಎಷ್ಟೇ ಬಾಲ್ಡ್ನೆಸ್ ಇದ್ದರೂ ಒಳ್ಳೆ ರಿಸಲ್ಟ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಈಗ ನಾ ಇಲ್ಲಿ ಕೆಲವು ಫೋಟೋಗಳು ಬರುತ್ತೆ, ಒಂದಾದ್ಮೇಲೆ ಒಂದು, 2-3 ಫೋಟೋಗಳು. ಅಡ್ವಾನ್ಸ್ ಬಾಲ್ಡ್ನೆಸ್ಟು ಸ್ಟೇಜ್ 4, 5, 6ದು ರಿಸಲ್ಟ್ಗಳು ಎಷ್ಟೆಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಒಳ್ಳೆ ರಿಸಲ್ಟ್ಗಳು ಬರೋ ಸಾಧ್ಯ. ನಾವು ಈಗ ತಲೆಯಿಂದಲೂ ತೊಗೋಬೋದು, ಬಿಯರ್ಡಿಂದಲೂ ತೊಗೋಬೋದು, ಬಾಡಿಯಿಂದಲೂ ತೊಗೋಬೋದು. ಕಡೆಯದಾಗಿ ವಿಗ್ ಏನಾದ್ರು ಹಾಕ್ಕೋತಿದ್ರೆ, ವಿಗ್ ಹಾಕ್ಕೊಳ್ಳೋದು ಒಳ್ಳೇದಲ್ಲ, ಹಾಕೋತಿದ್ರೆ ಆ ವಿಷಯನ ಮುಚ್ಚುಮರಿ ಇಲ್ಲದೆ ಹೇಳಿಬಿಡಬೇಕು, ಅದಕ್ಕೆ ತಕ್ಕಂಗೆ ಚಿಕಿತ್ಸೆ ಮಾಡ್ಕೋಬೇಕು. ಇದು ಒಂದು ಬಹಳ ಪರ್ಟಿನೆಂಟ್ ವಿಷಯ, ಅಂದರೆ ಈ ಕಾಲಕ್ಕೆ ತಕ್ಕಂಥ ವಿಷಯ, ಸಮಂಜಸವಾದ ವಿಷಯ. ಈ ವಿಷಯ ನಿಮಗೆ ಇಷ್ಟವಾಯಿತು ಅಂತ ನಾನು ಅಂದ್ಕೊಳ್ತೀನಿ. ಇದರ ಬಗ್ಗೆ ತಮ್ಮ ಫೀಡ್ಬ್ಯಾಕ್ ಕೊಡಿ. ನಮ್ಮ ವೆಬ್ಸೈಟ್ venkatcenter.com visit ಮಾಡಿ, ಇದನ್ನು ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.